ನಮಸ್ತೆ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನಾ ಏನು ಮಾಡಕತ್ತೀನಪ್ಪ ಅಂತಂದ್ರೆ ಈರುಳ್ಳಿ ಗ್ರೇವಿ ಮಾಡ್ಬೇಕಲ್ಲಕತ್ತೀನಿ ರೀ. ಈರುಳ್ಳಿ ಗ್ರೇವಿ ಸಖತ್ ಟೇಸ್ಟ್ ಆಗ್ತದ. ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಗೂಡ ಒಂದೊಂದಾಗಿ ಹೇಳ್ ಹೇಳ್ತಾ ಹೋಗ್ತೀನಿ ರೀ. ನಾನಿಲ್ಲಿ ಈರುಳ್ಳಿನ ದಪ್ಪ ಸೈಜ ಕಟ್ ಮಾಡ್ಕೊಂಡೀನಿ ರೀ. ಮತ್ತು ಇಲ್ಲಿ ಮೀಡಿಯಮ್ ಸೈಜ್ ಇರೋಂಥ ಈರುಳ್ಳಿ ಕೂಡ ನಾನು ಸಣ್ಣಗೆ ಕಟ್ ಮಾಡ್ಕೊಂಡೀನಿ. ಇಲ್ಲಿ ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡೀನಿ ರೀ. ಇದು ಹಸಿ ಶುಂಠಿ ಅದ ರೀ, ಅಂದ್ರೆ ಹಸಿ ಅಲ್ಲ. ಇಲ್ಲಿ ಯಾಲ ಲವಂಗ ಅದ ರೀ. ಲವಂಗ ಒಂದು ಸ್ವಲ್ಪ ಜಜ್ಜಿ ತೊಗೊಂಡೀನಿ ರೀ. ಇಲ್ಲಿ ಚಕ್ಕಿ ಒಂದು ಸ್ವಲ್ಪ ಜಜ್ಜಿ ತೊಗೊಂಡೀನಿ. ಒಂದು ನಾಲ್ಕು ಸಣ್ಣ ಸಣ್ಣ ಸೈಜ್ ಇರೋಂಥ ಈರುಳ್ಳಿ ಕಟ್ ಮಾಡ್ಕೊಂಡೀನಿ. ಇಲ್ಲಿ ನಾನು ಎರಡು ಮೀಡಿಯಮ್ ಸೈಜ್ ಇರೋಂಥ ಟೊಮೊಟೊನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ತೊಗೊಂಡೀನಿ ರೀ. ಇಲ್ಲಿ ಫಸ್ಟಿಗೆ ದಪ್ಪ ಸೈಜಿಂದು ಈರುಳ್ಳಿ ದಪ್ಪ ದಪ್ಪ ಕಟ್ ಮಾಡ್ಕೊಂಡು ನೋಡ್ರಿ. ಇದು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗ್ತದೆ ರೀ. ದೊಡ್ಡ ದೊಡ್ಡ ಸೈಜ್ ಇದ್ದು ಅಂದ್ರೆ ನಾಲ್ಕು ಭಾಗ ಕಟ್ ಮಾಡ್ಕೊಳ್ಳೋದು ರೀ. ಚಿಕ್ಕ ಸೈಜ್ ಇದ್ದು ಅಂದ್ರೆ ಎರಡೇ ಭಾಗ ಈ ಥರ ಕಟ್ ಮಾಡ್ಕೊಳ್ಳೋದು. ಇದೇ ರೀತಿ ಕಟ್ ಮಾಡ್ಕೊಬೇಕು. ಗ್ರೇವಿ ಮಾಡ್ಬೇಕಂದ್ರೆ ನಾವು ಇದೇ ರೀತಿ ಕಟ್ ಮಾಡ್ಕೊಂಡೆ ಅಂದ್ರೆ ಸಖತ್ ಟೇಸ್ಟ್ ಇರ್ತದೆ ರೀ. ಇದನ್ನ ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊತೀನಿ ರೀ. ನೋಡಿರಿ, ನಾನು ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಸ್ವಲ್ಪ ಸ್ವಲ್ಪ ಈ ಈರುಳ್ಳಿನ ಫ್ರೈ ಮಾಡ್ಕೊಳ್ಳಂಬ್ರಿ. ಇವಾಗ ಈರುಳ್ಳಿ ಮಾತ್ರ ಚೆಂದಾಗಿ ಫ್ರೈ ಮಾಡ್ಕೋಬೇಕಾಗ್ತದೆ ನೋಡಿರಿ. ನಾವು ಇಷ್ಟು ಈರುಳ್ಳಿನ ಹಾಕೊಂಡೀನಿ. ಇದು ಇವಾಗ ನೀಟಾಗಿ ನಾವು ಫ್ರೈ ಮಾಡ್ಕೊಂಡ್ರಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ, ಅಂದರೆ ಸೂಪರ್ ಆಗ್ತದೆ ಗ್ರೇವಿ. ಇದನ್ನು ನೀಟಾಗಿ ಇವಾಗ ಫ್ರೈ ಮಾಡ್ಕೋತೀನಿ ನೋಡ್ರಿ. ನಾನು ಈ ರೀತಿ ಈರುಳ್ಳಿನ ನೀಟಾಗಿ ಫ್ರೈ ಮಾಡ್ಕೊಂಡೀನಿ. ಈ ರೀತಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿವಿ. ಈರುಳ್ಳಿ ಘಮ ನೋಡ್ರಿ ಹ್ಯಾಂಗೆ ಬರಕತ್ತದ. ಇದು ಇವಾಗ ನಾನು ಗ್ಯಾಸ ಬಂದ್ ಮಾಡ್ಕೊಂಡೀನಿ ರೀ. ಇಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕು ರೀ. ನಾನೀಗ ಅದೇ ಪ್ಲೇಟಿಗೆ ತಕ್ಕೋತೀನಿ ರೀ. ನೋಡಿರಿ, ನಾ ಫ್ರೈ ಮಾಡ್ಕೊಂಡಿದ್ದು ಈರುಳ್ಳಿನ ಅದೇ ತಟ್ಟೆಗೆ ತಕ್ಕೊಂಡೀನಿ. ಈ ರೀತಿ ಫ್ರೈ ಮಾಡ್ಕೊಂಡ್ರೆ ಆಯ್ತು ನೋಡಿರಿ. ಸಖತ್ ಟೇಸ್ಟ್ ಆಗ್ತದೆ ರೀ. ನಾವು ಫ್ರೈ ಮಾಡ್ಕೊಂಡು ಮಾಡ್ದೇವಪ್ಪ ಅಂತಂದ್ರೆ ನೋಡಿರಿ, ಇಷ್ಟು ಮಾಡ್ಕೊಂಡ್ರೆ ಸಾಕು ರೀ. ಇದು ನಾನು ಅದೇ ಪ್ಲೇಟಿಗೆ ತಕ್ಕೊಂಡೀನಿ. ಇವಾಗ ಒಗ್ಗರಣೆ ಮಾಡಮ್ರಿ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡೇನಿ ರೀ ನಾನು. ಅದೇ ಅದೇ ಪಾತ್ರೆ ಇಟ್ಕೊಂಡೀನಿ. ಫ್ರೈ ಮಾಡ್ಕೊಂಡಿದ್ದೀನಲ್ರಿ, ಅದೇ ಪಾತ್ರೆ ಇಟ್ಕೊಂಡೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳಕತ್ತೀನಿ ರೀ. ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ರೀ. ಎಣ್ಣೆ ಅದೊಂದು ಸ್ವಲ್ಪ ಕಾಯಿಲ್ರಿ. ಇವಾಗ ನೋಡಿರಿ, ಸ್ವಲ್ಪ ಎಣ್ಣೆ ಕಾಯ್ದದ. ಫಸ್ಟಿಗೆ ನಾನು ಇವಾಗ ಹಸಿ ಅಲ್ಲನ ಸೇರ್ಸ್ಕೋತೀನಿ ರೀ. ಹಸಿ ಅಲ್ಲ ಹಾಕ್ಕೊಂಡೇನಿ ರೀ. ಇವಾಗ ಬೆಳ್ಳುಳ್ಳಿ ಹಾಕೋತೀನಿ. ಇವಾಗ ಈರುಳ್ಳಿ ಹಾಕೊಳ್ಳಮ್ರಿ.
ಈರುಳ್ಳಿ ಹಾಕ್ಕೊಂಡೇನಿ ರೀ. ಇವಾಗ ಜೀರಿಗೆ, ಸಾಸಿವೆ ಏನು ಹಾಕೊಳ್ಳೋದಿಲ್ಲ ರೀ, ಬರೀ ಜೀರಿಗೆ ಹಾಕೊಂಡ್ರೆ ಸಾಕು. ಈ ಈರುಳ್ಳಿನ ಕೆಂಪು ಆಗೋ ತನಕ ಫ್ರೈ ಮಾಡ್ಕೋತೀನಿ ರೀ. ನೋಡ್ರಿ, ಇದು ಇವಾಗ ಸ್ವಲ್ಪ ಕಲರ ಈರುಳ್ಳಿದು ಚೇಂಜ್ ಆಯಿತು. ಇಲ್ಲಿ ನಾವು ಹಾಕೊಂಡಿದ್ದು ಈರುಳ್ಳಿ, ಹಸಿ ಅಲ್ಲ ಮತ್ತು ಜೀರಿಗೆ, ಬೆಳ್ಳುಳ್ಳಿ ಮಾತ್ರ ಹಾಕೊಂಡಿವ್ರಿ. ಇವಾಗ ಇದಕ್ಕೆ ಹಸಿ ಮೆಣ್ಸಿನ್ಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ರಿ, ಅದು ಹಾಕೋತೀನಿ ರೀ. ಆಮ್ಯಾಗ ಲವಂಗ ಜಜ್ಜಿ ಇಟ್ಕೊಂಡಿದ್ದು ನೋಡ್ರಿ, ಅದು ಕೂಡ ಹಾಕೊಂಡೀನಿ. ಇವಾಗ ಚಕ್ಕಿ ಜಜ್ಜಿ ಇಟ್ಕೊಂಡಿದ್ದೀನಲ್ರಿ, ಅದು ಸೇರಿಸ್ತಾ ಇದ್ದೀನಿ ನೋಡ್ರಿ. ಇವಾಗ ಇದೊಂದು ಸ್ವಲ್ಪ ಫ್ರೈ ಫ್ರೈ ಮಾಡೋಣ, ಅಂದ್ರೆ ತಿರುವಾಮ. ಇವಾಗ ಟೊಮೊಟೊ ಏನು ನಾವು ರುಬ್ಬಿಟ್ಕೊಂಡಿದ್ದೀವಲ್ರಿ, ಟೊಮೊಟೊನ ಸೇರ್ಸೋಣ. ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ ಉಪ್ಪು ಸೇರ್ಸೋಣ. ಒಂದು ಚಿಟಿಕೆ ಆಗಷ್ಟು ಅರಿಶಿಣ ಹಾಕೊಳ್ಕೊತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಸೇರ್ಸೋಣ. ನೋಡ್ರಿ, ನಾನು ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡೀನಿ. ನೀರು ಹಾಕ್ಕೊಂಡು ಹಾಕೊಳ್ಕತ್ತೀನಿ ರೀ. ಇವಾಗ ಉಪ್ಪು ಅರಿಶಿಣ ಸೇರಿಸ್ಕೊಂಡೇನಿ ರೀ ಇದಕ್ಕೆ. ಇವಾಗ ಒಂದು ಸ್ವಲ್ಪ ಖಾರ ಹಾಕ್ಕೊಳಮ್ರಿ. ನಾನಿಲ್ಲಿ ಮನ್ಯಾಗ ಮಾಡಿರುವಂಥ ಮಸಾಲೆ ಖಾರನ ಹಾಕೊಳ್ಕತ್ತೀನಿ ರೀ. ರುಚಿಗೆ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳೋದು. ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ, ಕಡಿಮೆ ಬೇಕಂದ್ರೆ ಕಡಿಮೆ. ನಾನಿಲ್ಲಿ ಅಂದಾಜ್ ಮೇಲೆ ನೋಡಿಕೊಂಡು ಹಾಕೀನಿ ರೀ. ಈಗ ಇದನ್ನು ಸ್ವಲ್ಪ ಕುದಿಸ್ಕೊಳಮ್ರಿ, ಒಂದು ಜರ ನೀಟಾಗಿ ಇದನ್ನು ಕುದಿಸ್ಕೊಳಮ್ರಿ. ಇದು ಕುದಿಯೋಕೆ ಸ್ಟಾರ್ಟ್ ಆಗ್ಯದ. ಇದಕ್ಕೆ ನಾವು ಇದಕ್ಕೆ ಸ್ವಲ್ಪ ಚಿಕನ್ ಮಸಾಲನ ಸೇರಿಸ್ಕೊಳಮ್ರಿ. ಒಂದು ಸ್ವಲ್ಪ ಸೇರಿಸ್ಕೊಂಡ್ರೆ ಸಾಕು ಚಿಕನ್ ಮಸಾಲ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಮೊಸರು ಸೇರ್ಸಮ್ರಿ. ಒಂದಷ್ಟು ಸೇರ್ಸ್ರೆ ಸಾಕು. ಇದನ್ನು ನೀಟಾಗಿ ನಾವು ಇವಾಗ ತಿರುವಂಬ್ರಿ. ಮೊಸರು ಸೇರಿಸ್ಕೊಂಡೇನ್ರಿ. ಈ ಮೊಸರು ಕೂಡ ಇವಾಗ ಇನ್ನೊಂದು ಸ್ವಲ್ಪ ಇನ್ನೊಂದು ಐಟಮ್ ಏನಪ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ಶೇಂಗಾದ ಪುಡಿ ಸೇರ್ಸ್ಕೊಳ್ಕತ್ತೀನಿ ರೀ. ಇದು ಇನ್ನೊಂದು ಸ್ವಲ್ಪ ಕುದಿಲ್ರಿ. ನೋಡ್ರಿ, ಇದು ಮೊಸರು ಹಾಕೊಂಡಿದ್ದೀವಿ, ಚಿಕನ್ ಮಸಾಲ ಮತ್ತು ಮೊಸರು ಸೇರಿಸಿ ಕುದಿಸ್ಕೊಂಡೇವ್ರಿ. ಇವಾಗ ಫ್ರೈ ಮಾಡಿ ಇಟ್ಕೊಂಡಿವಲ್ರಿ ಈರುಳ್ಳಿ, ಅದನ್ನು ಸೇರ್ಸಾಕತ್ತೀನಿ ನೋಡಿ. ಫ್ರೈ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಅಷ್ಟು ಸೇರ್ಸಾಕತ್ತೀನಿ ರೀ. ಇವಾಗ ಇನ್ನೊಂದು ಸ್ವಲ್ಪ ಮೊಸರು ಉಳ್ದಿತ್ತು ನೋಡಿರಿ, ಇದು ಕೂಡ ನಾನು ಹಾಕೋತೀನಿ ರೀ. ಇವಾಗ ಇವಾಗ ನೀಟಾಗಿ ಇದನ್ನು ನೋಡಿರಿ, ಇದನ್ನು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಮತ್ತು ಇನ್ನೊಂದು ಸ್ವಲ್ಪ ಉಳ್ದಿದ್ದ ಮೊಸರು ಕೂಡ ಹಾಕ್ಕೊಂಡಿನಿ. ಇವಾಗ ನೀಟಾಗಿ ಇದನ್ನು ತಿರುವಂಬ್ರಿ. ಚಮಚಲಿ ಎಲ್ಲ ಕಡೆ ಒಂದಂಗೆ ತಿರುವಂಬ್ರಿ.
ಇವೆಲ್ಲ ಕಡೆ ಮಿಕ್ಸ್ ಮಾಡಿಕೊಂಡು ಇದು ಕೂಡ ಒಂದು ಸ್ವಲ್ಪ ನಾವು ಕುದಿಯೋಕೆ ಬಿಡಮ್ರಿ. ಇದು ಇವಾಗ ಒಂದು ಎರಡು ನಿಮಿಷ ಕುದೀಲಿ ನೋಡ್ರಿ. ಇವಾಗ ನಾನು ಇದಕ್ಕೆ ಮ್ಯಾಲೆ ಮುಚ್ಚಿ ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಆಗಷ್ಟು ಬೇಯಿಸ್ಕೊಂಡೀನಿ. ಇವಾಗ ಈ ರೀತಿ ಐತೆ ನೋಡ್ರಿ, ಸಖತ್ತಾಗಿ ಬಂದದ್ರಿ ಇದು ನೋಡಿ. ಇದು ಇನ್ನೊಂದು ಸ್ವಲ್ಪ ಫ್ರೈ ಮಾಡಿ ಕುದಿಸ್ಕೊಳಮ್ರಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಲಾಸ್ಟಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ಹಾಲು ತೊಗೊಂಡೀನಿ ರೀ. ಒಂದು ಸ್ವಲ್ಪ ಹಾಲು ತೊಗೊಂಡೀನಿ ರೀ. ಈ ಹಾಲನ್ನ ಇದಕ್ಕೆ ಸೇರ್ಸಕತ್ತೀನಿ ನೋಡ್ರಿ. ಇವು ಹಾಲು ಹಾಕೊಂಡ್ ಬಳಕ ಒಂದು ನಿಮಿಷ ನಾವು ಕುದಿಸ್ಕೊಂಡು ತೊಗೊಂಡ್ರೆ ಇದು ರೆಡಿ ಆಗ್ತದ್ರಿ. ಇದು ನಾನು ಇವಾಗ ಹಾಲು ಹಾಕಿದ್ದೀನಿ ರೀ. ನಾನು ತಿರುವಲಿಲ್ಲ, ಚಮಚಲೆ ಮಿಕ್ಸ್ ಮಾಡಲಿಲ್ಲ, ಹಾಗೇನೆ ಮುಚ್ಚಾಕತ್ತೀನಿ. ಇದು ಗ್ಯಾಸ್ ಬಂದ್ ಮಾಡ್ಬಳಕೆ ನಾವು ತಿರುಬೇಕ್ರಿ. ಇದು ಇದು ಒಂದು ನಿಮಿಷ ಆಗಷ್ಟು ಬೇಯಿಸ್ಕೊಂಡು ತೊಗೋತೀನಿ ರೀ. ನೋಡ್ರಿ, ನಾವು ಹಾಲು ಹಾಕೊಂಡಿವಲ್ಲ, ಹಾಲು ಹಾಕೊಂಡ್ ಬಳಕ ಕುದಿಸ್ಕೊಂಡಿವಿ. ನಾವು ಹಾಲು ಹಾಕಿದ ಬಳಕ ಚಮಚಲಿ ತಿರುವಲಿಲ್ರಿ. ಇವಾಗ ಇದನ್ನು ನೀಟಾಗಿ ತಿರುವುತ್ತೀನಿ. ಹಾಲು ಹಾಕೊಂಡು ಒಂದು ನಿಮಿಷ ಕುದಿಸ್ಕೊಂಡಿನಿ ನೋಡ್ರಿ, ಸಖತ್ತಾಗಿ ಬರ್ತದ ಇದು. ಇವಾಗ ನೀಟಾಗಿ ಚಮಚಲಿ ತಿರುವಮ್ಮ. ವಾವ್, ಸಖತ್ ಘಮ ಬರಕತ್ತದ ನೋಡ್ರಿ, ಸಖತ್ತಾಗೈತಿ. ಇವಾಗ ಗ್ಯಾಸ ನಾನು ಬಂದ್ ಮಾಡ್ತೀನಿ ರೀ. ನಾನು ಇವಾಗ ಗ್ಯಾಸ್ ಬಂದ್ ಮಾಡ್ಕೊಂಡೆ ರೀ. ಇದು ಇವಾಗ ರೆಡಿ ಆಯಿತು ನೋಡ್ರಿ. ಇದು ಈ ಥರ ಈರುಳ್ಳಿ ಗ್ರೇವಿ ರೆಡಿ ಆಯ್ತು ನೋಡ್ರಿ. ಸೂಪರಾಗಿ ಬಂದದ ನೋಡ್ರಿ ಇದು. ಎಲ್ಲದಕ್ಕೂ ಹೊಂದ್ಕೋತದ. ರೊಟ್ಟಿ, ಚಪಾತಿ, ಅನ್ನ, ದೋಸೆ ಪ್ರತಿಯೊಂದಕ್ಕೂ, ಅನ್ನಕ್ಕೆ ನೆನ್ಸ್ಕೊಳಕ ಎಲ್ಲಕ್ಕೆ ಹೊಂದ್ಕೋತದ್ರಿ. ಸೂಪರಾಗ್ಯದ ನೋಡ್ರಿ ಇದು. ನೋಡ್ರಿ, ಈ ರೀತಿ ರೆಡಿ ಆಗ್ಯದ. ಇದ್ರ ಘಮ ನೋಡ್ರಿ ಹೆಂಗೆ ಬರಕತ್ತದ. ಇದು ನಾನು ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ ರೀ. ರೆಡಿ ಆಯ್ತು ನೋಡ್ರಿ ಈರುಳ್ಳಿಲಿಂತ ಮಾಡಿರುವಂಥ ಗ್ರೇವಿ. ಸಖತ್ ಟೇಸ್ಟ್ ಆಗ್ತದ ರೀ, ಸಖತ್ ರುಚಿ ಆಗ್ತದ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಇಷ್ಟಪಡ್ತೀರಾ ಅಂತ ಅನ್ಕೊಂಡಿನಿ. ನಾ ಆವಾಗಲೇ ಹೇಳ್ದಂಗೆ ಪ್ರತಿಯೊಂದಕ್ಕೂ ಹೊಂದ್ಕೋತದ ರೀ. ಸೂಪರಾಗಿ ಬಂದದ ನೋಡ್ರಿ. ಬಿಸಿ ಅನ್ನಕ್ಕೂ ಕೂಡ ಇದು ಹೊಂದ್ಕೋತದ. ತುಂಬ ಈಸಿಯಾಗಿನೂ ಮಾಡ್ಬೋದು, ಸುಲಭವಾಗಿ ಮಾಡ್ಬೋದು ನೋಡ್ರಿ. ಅರ್ಜೆಂಟ್ಗೆ ಏನಾದರೂ ಬೇಕಾದ್ರೆ ಜಟ್ಪಟ್ ಅಂತ ಮಾಡ್ಕೋಬೋದು. ಸಖತ್ ಟೇಸ್ಟ್ ಆಗ್ಯದ್ರಿ ಇದು. ನಾವು ಮಾಡಿರುವಂಥ ಈರುಳ್ಳಿ ಗ್ರೇವಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ತಪ್ಪದೇ ಒಂದು ಲೈಕ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. Thank you.